ಪರಿಸರ ಉಳಿಸಲು ಮಾದರಿಯಾಗಿ ನೂರಾರು ಗಿಡಗಳನ್ನು ನೆಡುವ ಮೂಲಕ ಹೆನ್ನಾಗರ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕೆ. ವಿನಯ್ ರವರು ಅಧಿಕಾರ ಸ್ವೀಕಾರ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಉಪ ಚುನಾವಣೆಯಲ್ಲಿ ಕಾಚನಾಯಕನಹಳ್ಳಿ ಕೆ. ವಿನಯ್ ರವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಹೆನ್ನಾಗರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಕೆ. ವಿನಯ್ ರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಕಾಚನಾಯಕನಹಳ್ಳಿ ಗ್ರಾಮದ ಕೆರೆ ಸಮೀಪದಲ್ಲಿ ಗಿಡಗಳನ್ನು ನೆಡುವ ಮೂಲಕ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಕೆ. ವಿನಯ್ ರವರು ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಹೆನ್ನಾಗರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಕೆ. ವಿನಯ್ ರವರಿಗೆ ಹೂಗುಚ್ಛ ನೀಡುವ ಮೂಲಕ ಶುಭ ಕೋರಿದರು.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಭವಸಂಚಿತ ಪಾಪೌಘ.
ಆ, ಏನೇ ಇವತ್ತು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಇಪ್ಪತ್ತ್ ಮೂರನೇ ತಾರೀಕು ಕೆ ವಿನಯ್ ಅವರು ಆಯ್ಕೆಯಾಗಿದ್ರು. ಇವತ್ತು ಅಧಿಕಾರ ಸ್ವೀಕಾರ ಪದಗ್ರಹಣ ಕಾರ್ಯಕ್ರಮವನ್ನ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಾರ್ಯದಲ್ಲಿ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಸದಸ್ಯರುಗಳು ಮತ್ತು ಹಿರಿಯರು ಮತ್ತು ಎಲ್ಲ ಸಹೋದರರ ಆ, ಆಶೀರ್ವಾದಗಳೊಂದಿಗೆ ಮತ್ತು ಎಲ್ಲ ಆ, ಸ್ನೇಹಿತರ ಆ, ಮತ್ತೆ ಹಿತೈಷಿಗಳ ಜೊತೆ ಸೇರಿ ಇವತ್ತು ವಿನಯ್ ಅವರು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರ ಅಧಿಕಾರವನ್ನ ಸ್ವೀಕಾರ ಮಾಡ್ಕೊಂಡಿರ್ತಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ವಿನಯ್ ಅವರು ಆ, ಅವರ ಅಧಿಕಾರ ಸ್ವೀಚ ಸ್ವೀಕಾರವನ್ನ ವಿಶೇಷವಾಗಿ ಗಿಡ ನೆಡುವುದರ ಮುಖಾಂತರ ಆಚರಿಸಿಕೊಂಡಿದ್ದಾರೆ. ಅವರ ಆ, ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅವರು ಒಳ್ಳೆ ಉತ್ತಮ ಪ್ರಯತ್ನವನ್ನ ಮೊದಲನೇ ದಿನನೇ ಮಾಡಿದ್ದಾರೆ. ಆ, ನನ್ನೊಟ್ಟಿಗೆ ನನ್ನ ಅಧಿಕಾರ ದಿನದಲ್ಲಿ ಆ, ಪರಿಸರನು ಸಂರಕ್ಷಣೆ ಆಗ್ಬೇಕು ಅನ್ನೋ ಒಂದು ಯೋಚನೆ ಇಟ್ಕೊಂಡು ಬಂದಿದ್ದಾರೆ. ಆ, ಅವರಿಗೆ ಎಲ್ಲಾ ವಿಧದಲ್ಲೂ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಅಧಿಕಾರಿಗಳು, ಅಧಿಕಾರ ಸಿಬ್ಬಂದಿ ವರ್ಗ ಎಲ್ಲ ಸಹ ಅವ್ರ ಜೊತೆಗಿರ್ತೀವಿ. ಮುಂದಿನ ದಿನಗಳಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿನ ಆ, ಈಗ ಏನು ನಮ್ಮ ಮಾಜಿ ಅಧ್ಯಕ್ಷಗಳಾದ ಆರ್ ಕೆ ಕೇಶವಣ್ಣವರು, ಆ, ಪ್ರಸನ್ನ ಕುಮಾರ್ ಅವರು, ಮುನ್ರತ್ನಕ್ನವರು, ರಾಮಸ್ವಾಮಿ ಅವರು, ಮಹೇಶ್ ಅವರು ಏನ್ ನಡ್ಸ್ಕೊಂಡ್ ಬಂದಿದ್ರು ಅದೇ ಹಾದಿಯಾಗಿ ಅವರೊಟ್ಟಿಗೆ ನಾವೆಲ್ಲರೂ ಇರ್ತೀರಿ. ಆ, ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದುವರಿಲಿ, ಅವರ ಜೊ- ಜೊತೆ ಇದ್ದು ನಾವು ಅವ್ರಿಗೆ ಸಹಕರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ಇದು ಪಂಚಾಯತಿ ಅಧ್ಯಕ್ಷರಾದಂಥ ಕೆ ವಿ ವಿನಯ್ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅವ್ರ ಜೊತೆ ನಿಂತು ನಾವು ಸಹಕರಿಸ್ತೀವಿ ಅಂತ, ಅವರ ಅಭಿವೃದ್ಧಿಗೆ ನಾವು ಸಹಾಯ ಮಾಡಿ ಇದು ಮಾಡ್ತೀವಿ.
ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸೇರಿ ಗಿಡ ನೆಡುವ ಮುಖಾಂತರ ಒಂದು ಪರಿಸರದ ಬದ್ಧತೆಯನ್ನು ತೋರಿಸಿ ಈ ದಿನ ಗಿಡಗಳನ್ನು ನೆಟ್ಟು ಇಲ್ಲಿ ಬಂದು ಅಧಿಕಾರವನ್ನು ಸ್ವೀಕರಣೆ ಮಾಡ್ತಾ ಇದ್ದೀನಿ. ಇದಕ್ಕೆ ಕಾರಣಕರ್ತರಾದಂಥ ಮೊದಲನೇದಾಗಿ ನನ್ನ ಎಲ್ಲ ನಲವತ್ತೆಂಟು ಜನ ಸದಸ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನನಗೆ ಸಹಕಾರ ನೀಡಿದಂಥ ನಮ್ಮ ಲೋಕಸಭಾ ಮಾಜಿ ಲೋಕಸಭಾ ಸದಸ್ಯರು, ನಮ್ಮ ನಾಯಕರು ಆದಂಥ ಡಿ ಕೆ ಸುರೇಶ್ ಅಣ್ಣ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ನಮ್ಮ ಎಂ ಎಲ್ ಎ ಶಿವಣ್ಣ ಅವರಿಗೆ, ಮತ್ತೆ ನಮ್ಮ ಆರ್ ಕೆ ರಮೇಶ್ ಅಣ್ಣ ಅವರಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಏನು ಹೆನ್ನಾಗರ ಗ್ರಾಮ ಪಂಚಾಯಿತಿಯನ್ನ ನಮ್ಮ ಮಾಜಿ ಅಧ್ಯಕ್ಷರುಗಳು ಮಹೇಶ್ ಅವರಾಗಿರ್ಬೋದು, ಸ್ವಾಮಿ ಅವರಾಗಿರ್ಬೋದು, ಇವರೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ಮುನಿರಾಜಣ್ಣವರು ಇವರ ಹಾದಿಯಲ್ಲೇ ಬಾಕಿ ಇರ್ತಕ್ಕಂಥ ಕೆಲಸಗಳನ್ನ ಮುಂದುವರಿಸ್ಕೊಂಡು ಒಂದು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸಹಕಾರವನ್ನು ಪಡೆದುಕೊಂಡು ನಮ್ಮ ಕುಮಾರಣ್ಣವರಿರ್ಬೋದು, ನಮ್ಮ ಕೇಶವಣ್ಣವರಿರ್ಬೋದು, ಎಲ್ಲ ಎಲ್ಲರ ಎಲ್ಲ ಸದಸ್ಯರು ಜೊತೆಗೂಡಿದರೆ ಮಾತ್ರ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಲು ಆಗುತ್ತೆ ಅಂತ ನಂಬಿದ್ದೀನಿ. ಅದ ಅದರ ಪ್ರಕಾರ ಎಲ್ಲರ ಅಭಿಪ್ರಾಯಗಳನ್ನ ಗೌರವದಿಂದ ಸ್ವೀಕರಿಸಿ, ಎಲ್ಲರ ಸಲಹೆಗಳನ್ನು ಸ್ವೀಕರಿಸಿ ಈ ಒಂದು ಪಂಚಾಯಿತಿಯನ್ನ, ಈ ಒಂದು ಹೆನ್ನಾಗರ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಮಾತನ್ನು ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ನಾನು ಮಾತನ್ನ ಕೊಡ್ತಾ ಇದ್ದೀನಿ.